ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ಒಂದು ಸೋರೆಕಾಯಿ ದಾಲ್, ಸೋರೆಕಾಯಿ ಗೊತ್ತಲ್ಲ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟು ದಪ್ಪ ಕಟ್ ಮಾಡಿ ಇಟ್ಕೊಂಡ್ರೆ ಸಾಕು. ಒಂದು ದಾಲ್ ಮಾಡೋಣ ಅಂತ ಇವತ್ತು ಸೋರೆಕಾಯಿ ದಾಲ್ ಮಾಡ್ತಾಯಿದ್ದೀನಿ ನೋಡಿ. ಸ್ಟವ್ ಮೇಲೆ ಪಾತ್ರೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಈಗ ನೋಡಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು. ಸ್ವಲ್ಪ ಈರುಳ್ಳಿ ಬೇಯಬೇಕು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು. ಓಕೆ, ಈರುಳ್ಳಿ ಸ್ವಲ್ಪ ಬೇಯಲಿ. ನೋಡಿ, ಈರುಳ್ಳಿ ಬೆಂದಿದೆ ನೋಡಿ, ಇಷ್ಟು ಕೆಂಪಾದರೆ ಸಾಕು. ಈಗ ಟೊಮೊಟೊ ಹಾಕೊಳ್ಳೋಣ. ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಮಸಾಲೆ ಏನು ಜಾಸ್ತಿ ಹಾಕಲ್ಲ ನಾನು. ಹೆಸ್ರು ಬೇಳೆ ಹಾಕ್ತೀನಿ. ಹೆಸ್ರು ಬೇಳೆ ಬೇಯಿಸಿ ಇಟ್ಕೊಂಡಿದ್ದೀನಿ ನಾನು. ಹೆಸ್ರು ಬೇಳೆ ಹಾಕ್ತೀನಿ. ಈರುಳ್ಳಿ, ಟೊಮೊಟೊ ಎಲ್ಲ ಬೇಯಲಿ. ಸ್ವಲ್ಪ ಬೆಂದಮೇಲೆ ಸೋರೆಕಾಯಿ ಹಾಕಬೇಕು. ಸ್ವಲ್ಪ ಉಪ್ಪು ಹಾಕೋಣ, ಟೊಮೊಟೊ ಬೇಗ ಬೇಯುತ್ತೆ. ಟೊಮೊಟೊ ಒಂದು ಅರ್ಧ ಬೆಂದಮೇಲೆ ಸೋರೆಕಾಯಿ ಹಾಕೋಣ. ಸೋರೆಕಾಯಲ್ಲಿ ನೀರಿನ ಅಂಶ ಇರುತ್ತಲ್ವ, ಸೋರೆಕಾಯಿ ಚಿಕ್ಕ ಚಿಕ್ಕದಾಗಾದರೂ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಮೀಡಿಯಮ್ ಸೈಜ್ ಕಟ್ ಮಾಡಿಕೊಂಡ್ರು ಸಾಕು, ಅದು ಬೆಂದೋಗುತ್ತೆ. ನಾನು ಸ್ವಲ್ಪ ಅರಿಶಿನನೂ ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ, ಧನಿಯಾ ಮೆಣಸಿನ್ಕಾಯಿ ಪುಡಿ ಸ್ವಲ್ಪ ಹಾಕ್ತೀನಿ ಇವಾಗ. ಸ್ವಲ್ಪ ಅದನ್ನು ನೀರು ಬಿಟ್ಕೊಂಡು ಬೇಯಲಿ. ನೋಡಿ, ಈಗ ಸ್ವಲ್ಪ ಬೆಂದಿದೆ. ನೀವು ಬೇಕಾದರೆ ಹೆಸರುಬೇಳೆ ಜೊತೆನೇ ಬೇಯಿಸ್ಕೋಬೋದು. ನನಗೆ ಹೆಸರುಬೇಳೆ ಜೊತೆ ಬೇಯಿಸ್ಕೊಂಡ್ರೆ ಸ್ವಲ್ಪ ನುಣ್ಣಗೆ ಬೆಂದೋಗುತ್ತೇನೋ, ಅದು ಒಂಥರ ತಿನ್ನೋಕ್ಕೆ ಚೆನ್ನಾಗಿರಲ್ಲ ಅಂತ ನಾನು ಹೆಸರುಬೇಳೆನ ಬೇರೆ ಬೇಯಿಸ್ಕೊಂಡು ಇದನ್ನೇ ಬೇರೆ ಬೇಯಿಸ್ಕೊಳ್ತೀನಿ. ಈರುಳ್ಳಿ ಟೊಮೊಟೊ ಜೊತೆ ಸ್ವಲ್ಪ ಈಗ ಧನಿಯಾ ಮೆಣಸಿನ್ಕಾಯಿ ಪುಡಿ ಒಂಚೂರು ಸ್ವಲ್ಪ ಖಾರ ನೋಡ್ಕೊಂಡು ಹಾಕಿ, ಏಕೆಂದರೆ ಖಾರದ ಇದನ್ನು ಹಾಕಿದ್ದೀವಿ, ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀವಿ. ಸ್ವಲ್ಪ ಖಾರ ಹಾಕಿ. ಧನಿಯಾ ಮೆಣಸಿನ್ಕಾಯಿ ಪುಡಿ ನಾವು ಬೆರೆಸಿ ಇಟ್ಕೊಂಡಿರ್ತೀನಿ ಅಂತ ಹೇಳಿರ್ತೀನಿ ನಿಮಗೆ. ಸ್ವಲ್ಪ, ಆಮೇಲೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಗರಂ ಮಸಾಲ, ಹಾಕಿ ಇದನ್ನು ಸ್ವಲ್ಪ ಇವಾಗ ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಬೇಯಕ್ಕೆ ಬಿಡ್ತೀನಿ. ಸ್ವಲ್ಪ ಹಂಗೆ ಬೆಂದರೆ ಚೆನ್ನಾಗಿರುತ್ತೆ. ಇಲ್ಲೋದ್ರೆ ಎಲ್ಲ ಒಂಥರ ಕುಕ್ಕರ್ಗೆ ಹಾಕ್ಬಿಟ್ರೆ ನಿಮ್ಗೆ ಈ ಥರ ತಿನ್ನೋಕ್ಕೆಲ್ಲ ಚೆನ್ನಾಗಿರಲ್ಲ ಕಾಯಿ. ಯಾವುದೇ ಆಗಲಿ ಕುಕ್ಕರಲ್ಲಿ ಕೂಗಿಸ್ಬಿಟ್ರೆ, ನಾನು ಕೂಗ್ಸಲ್ಲ ಕುಕ್ಕರಲ್ಲಿ. ಬೇಳೆ ಏನಾದರೂ ಬೇಯಿಸ್ಕೊಂಡ್ರೂ ಪರವಾಗಿಲ್ಲ, ಇಲ್ದೋದ್ರೆ ಹಂಗೇ ಬೇಳೆ ಬೇಯಿಸ್ತೀವಿ, ಚೆನ್ನಾಗಿರುತ್ತೆ ಅಂತ. ನೋಡಿ, ಈಗ ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಹಾಕ್ತೀನಿ. ನೋಡಿ, ಬಿಸಿನೀರೇ ಹಾಕ್ತೀನಿ, ಒಂದು ಚಿಕ್ಕ ಗ್ಲಾಸಷ್ಟು. ಅದು ಬೇಯೋಷ್ಟು ನಾನು ನೀರು ಹಾಕ್ತೀನಿ. ಸ್ವಲ್ಪ ಅದು ನೀರಿನ ಅಂಶನೂ ಇರುತ್ತೆ, ಬಿಟ್ಕೊಳ್ಳುತ್ತೆ. ಈಗ ಮುಚ್ಚಿ ಬೇಯಿಸೋಣ. ನೋಡಿ, ಇನ್ನೊಂದು ಸ್ವಲ್ಪ ಬೇಯಬೇಕು. ನೋಡಿ, ಇನ್ನೊಂದು ಸ್ವಲ್ಪ ಬೇಯಬೇಕು. ನೀವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ಹಾಕ್ಕೊಂಡು ಮಸಾಲೆ ಥರನೂ ಮಾಡ್ಕೋಬೋದು. ನಾನಿವತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಹಾಕಿಲ್ಲ ಅಷ್ಟೇ. ಗರಂ ಮಸಾಲ, ಇದು ಖಾರದ ಪುಡಿ ಎಲ್ಲ ಹಾಕಿದ್ದೀನಿ, ಧನಿಯಾ ಮೆಣಸಿನ್ಕಾಯಿ ಪುಡಿ ಎಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಹಾಕಿಲ್ಲ. ಇನ್ನು ಸ್ವಲ್ಪ ಬೇಯಲಿ. ನೋಡಿ, ಇದು ಬೆಂದಿದೆ, ಈಗ ಬೆಂದಿದೆ. ನೋಡಿ, ಇಷ್ಟು ಬೆಂದರೆ ಸಾಕು. ಸ್ವಲ್ಪ ಓಳ್ ಬಾಯಿಗೆ ಸಿಕ್ಕಬೇಕಲ್ವಾ. ನೋಡಿ, ಈಗ ಹೆಸರು ಬೇಳೆ ಬೇಯಿಸ್ಕೊಂಡಿದ್ದೀನಲ್ಲ ನಾನು, ತೋರಿಸ್ತೀನಿ ತಾಳಿ. ನೋಡಿ, ಹೆಸರು ಬೇಳೆ ಬೇಯಿಸ್ಕೊಂಡಿದ್ದೀನಲ್ಲ, ಇದನ್ನು ಹಾಕೋಣ. ಒಂಥರ ದಾಲು ತುಂಬ ಟೇಸ್ಟಾಗಿರುತ್ತೆ ಇದು ದಾಲು. ನೀವು ಬರೀ ದಾಲ್ ಈರುಳ್ಳಿ ಟೊಮೊಟೊ ಹಾಕಿ ಮಾಡ್ತಿರಲ್ಲ, ಅದಕ್ಕಿಂತ ಈ ಥರ ಒಂದಿನ ಹೀರೆಕಾಯಿ, ಒಂದಿನ ಈ ಥರ ಸೋರೆಕಾಯಿ ಚಪಾತಿಗೆ ಚೆನ್ನಾಗಿರುತ್ತೆ. ತರಕಾರಿನೂ ಸೇರುತ್ತೆ ನಿಮಗೆ, ಒಂಥರ ಚೆನ್ನಾಗಿರುತ್ತೆ ಅಷ್ಟೇ. ದಾಲ್ ಹಾಕ್ಬಿಟ್ಟು ಜಾಸ್ತಿ ಏನು ಕುದಿಸ್ಬೇಡಿ, ಸ್ವಲ್ಪ ಕುದಿಸಿದ್ರೆ ಸಾಕು. ಇದಕ್ಕೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮಸಾಲೆ ಥರನೂ ಮಾಡ್ಕೋಬೋದು. ಇಲ್ಲ ನೀವು ಈ ಥರ ಸಿಂಪಲಾಗಿ ಒಂದು ಗರಂ ಮಸಾಲ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಧನಿಯಾ ಮೆಣಸಿನ್ಕಾಯಿ ಪುಡಿ ಸ್ವಲ್ಪ ಜಾಸ್ತಿ ಹಾಕ್ಬಾರ್ದು ಇದಕ್ಕೆ, ಯಾಕಂದರೆ ಖಾರ ಖಾರ ಆಗಿಬಿಡುತ್ತೆ, ಹೆಸ್ರು ಬೇಳೆ ತಡೆಯಲ್ಲ ಜಾಸ್ತಿ, ಖಾರ ಇದಾಗಲ್ಲ, ಅದಕ್ಕೆ ಜಾಸ್ತಿ ಹಾಕೋಬಾರ್ದು. ಇಷ್ಟ ಆದರೆ ಸಾಕು. ನೋಡಿದ್ರಾ, ಸಿಂಪಲಾಗಿ ಗೊಜ್ಜು ಸ್ವಲ್ಪ ಕುದೀತಾ ಇದ್ದಂಗೆ ಇದಿವಾಗ ಆಫ್ ಮಾಡಿಬಿಡೋಣ.
ನೋಡಿದ್ರಾ? ಈಗ ಸಿಂಪಲಾಗಿ ಒಂದು 4-5 ನಿಮಿಷದಲ್ಲಿ ರೆಡಿ ಮಾಡಿಕೊಂಡ್ರೆ ಒಂದು 5 ನಿಮಿಷಕ್ಕೆಲ್ಲ ಮಾಡಿ ಸರ್ವ್ ಮಾಡ್ಬೋದು. ಚೆನ್ನಾಗಿರೋದು ಒಂದು ಸೋರೆಕಾಯಿ ದಾಲ್ ತೋರಿಸಿದ್ದೀನಿ. ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮಾಡಿಕೊಂಡು ಹೇಗಿತ್ತು ಅಂತ ಒಂದು ಕಮೆಂಟ್ ಹಾಕಿ. ಚಪಾತಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಸುಲಭವಾಗುತ್ತೆ. ಟಿಫನ್ ಬಾಕ್ಸ್ ಅಂತೂ ಬೇಗ ರೆಡಿ ಮಾಡ್ಬೋದು. ಇದರಲ್ಲೇ ಹೀರೆಕಾಯಿ, ಸೋರೆಕಾಯಿ ಏನು ಬೇಕಾದರೂ ಹಾಕೋಬೋದು ನೀವು. ಮಾಡಿ ಹೇಗಿತ್ತು ಅಂತ ಹೇಳಿ ನನಗೆ. ಓಕೆ, ಹರಿ ಓಂ, ಜೈ ಭಾರತ್ ಮಾತಾ.